ಬಗೆದಷ್ಟು ಬಯಲಾಗ್ತಾ ಇದೆ Lakkundi ರಹಸ್ಯ. ಎಂಟನೇ ದಿನದ ಉತ್ಖನನದಲ್ಲಿ ಮತ್ತಷ್ಟು ಪುರಾತನ ವಸ್ತುಗಳು ಪತ್ತೆ ಆಗಿರುವಂತಹದ್ದು. ಈಗಾಗಲೇ ಪುರಾತತ್ವ ಇಲಾಖೆ ಸಿಕ್ಕಿರುವಂತಹ ವಸ್ತುಗಳ ಬಗ್ಗೆ ಮತ್ತಷ್ಟು ಮಾಹಿತಿ ಕಲೆ ಹಾಕುವಂತಹ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ಎಂಟನೇ ದಿನ. ಈ ಸಂದರ್ಭದಲ್ಲಿ ಉತ್ಖನನ ಜಾಗದಲ್ಲಿ ಮತ್ತಷ್ಟು ಪುರಾತನ ವಸ್ತುಗಳು ಪತ್ತೆಯಾಗಿರೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಉತ್ಖನನ ಜಾಗದಲ್ಲಿ ಲೋಹದ ಉಂಡೆ ಪತ್ತೆಯಾಗಿದೆ. ಉತ್ಖನನದ ಸಂದರ್ಭದಲ್ಲಿ ಶಿಲೆ, ಮಡಿಕೆ ಚೂರು, ಬಿಲ್ಲೆ ಇವೆಲ್ಲವೂ ಕೂಡ ಪತ್ತೆಯಾಗಿದೆ. ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ ಉತ್ಖನನದ ಸಂದರ್ಭದಲ್ಲಿ ಸಿಕ್ಕಿರುವಂತಹ ವಸ್ತುಗಳು ಏನು ಅಂತ ಹೇಳಿ. ಉತ್ಖನನ ಜಾಗದಲ್ಲಿ ಲೋಹದ ಉಂಡೆ ಪತ್ತೆಯಾಗಿರೋದು. ಹಾಗೇನೆ ಉತ್ಖನನದ ಸಂದರ್ಭದಲ್ಲಿ ಹಳೆ ಕಾಲದ ಮಡಿಕೆ ಚೂರು, ಬಿಲ್ಲೆ, ಶಿಲೆ ಇವೆಲ್ಲವೂ ಕೂಡ ಪತ್ತೆಯಾಗಿದೆ. ಇವುಗಳು ಏನ್ ಕತೆ ಹೇಳುತ್ತೆ ಅನ್ನುವಂಥದ್ದು ಸದ್ಯಕ್ಕೆ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ.
ಕಲ್ಯಾಣ ಚಾಲುಕ್ಯರು ವಿಜಯನಗರ ಅರಸರು ಆಳ್ವಿಕೆ ಮಾಡಿದಂಥ ನಾಡು ಐತಿಹಾಸಿಕ Lakkundi ಗ್ರಾಮ. Lakkundi ಗ್ರಾಮದ ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಮುಂಭಾಗದಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು A one A B B one ಅಂತೇಳಿ ಈ ರೀತಿ ನಾಲ್ಕು ಬ್ಲಾಕ್ಗಳನ್ನು ಮಾಡಿಕೊಂಡು ಇಲ್ಲಿ ಉತ್ಖನನ ಕಾರ್ಯ ಮಾಡ್ತಾ ಇದ್ದಾರೆ. ಟೆನ್ ಬೈ ಟೆನ್ನಲ್ಲಿ ಕಳೆದ ಎಂಟು ದಿನಗಳಿಂದ ಇಲ್ಲಿ ಉತ್ಖನನ ಕಾರ್ಯ ನಡೀತಾ ಇದ್ದಾವೆ. ಇಲ್ಲಿ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಬಿ ಪ್ಲಾಂಟ್ ಏನಿದೆ, ಈ ಒಂದು ಬಿ ಪ್ಲಾಂಟ್ನಲ್ಲಿ ಇವಾಗ ಒಂದು ಅಪರೂಪದ ಲೋಹದ ವಸ್ತು ಪತ್ತೆಯಾಗಿದೆ. ಇದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಯಾಕಂತಂದ್ರೆ ಇವತ್ತು ಕೂಡ ಏನು ಬಿಲ್ಲೆ ಪತ್ತೆಯಾಗಿತ್ತು, ಅದಾದ ನಂತರ ಮೂಳೆಗಳು ಕೂಡ ಆ ಪತ್ತೆಯಾಗಿದ್ದವು. ಇವಾಗ ಅದು ಲೋಹದ ಏನೋ ಒಂದು ರೂಪದ ವಸ್ತು ಪತ್ತೆಯಾಗಿದ್ದು ಸಾಕಷ್ಟು ಕುತೂಹಲಕ್ಕೆ ಕೆರಳಿಸ್ತಾ ಇದೆ. ಯಾಕಂತಂದ್ರೆ ಈ ಒಂದು ಭಾಗದಲ್ಲಿ ಸಾಕಷ್ಟು ಪ್ರಾಚ್ಯ ವಸ್ತುಗಳು ಕೂಡ ಸಿಗ್ತಾ ಇದ್ವು. ಆದರೆ ಇವಾಗ ಲೋಹ ಪತ್ತೆ ಆಗಿರೋದು ಸಾಕಷ್ಟು ಕುತೂಹಲ ಹೆಚ್ಚಿಸಿದೆ. ನಾವಿಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಲೋಹದ ಒಂದು ಈ ರೀತಿ ಆಕಾರದಲ್ಲಿ ಸಿಕ್ಕಿದೆ. ಇದು ಮಣ್ಣು ಮತ್ತು ಲೋಹ ಕೂಡ ಇದೆ. ಇದನ್ನು ಎದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಸಾಕಷ್ಟು ಇತಿಹಾಸ ತಜ್ಞರು ಪರಿಶೀಲನೆ ಮಾಡಬೇಕಾಗಿದೆ. ಯಾಕಂತಂದ್ರೆ ಇದು ಒಂಬತ್ತು ಮತ್ತು ಹತ್ತನೆಯ ಶತಮಾನದಲ್ಲಿ ಇಲ್ಲಿ ಕಲ್ಯಾಣ ಚಾಲುಕ್ಯರು ವಿಜಯನಗರ ಅರಸರು ಆಳ್ವಿಕೆ ಮಾಡಿದ್ರು. ಆ ಸಮಯದಲ್ಲಿ ಲೋಹ ಒಂದು ಬಳಕೆ ಆಗಿತ್ತಾ ಅನ್ನುವ ಪ್ರಶ್ನೆ ಕೂಡ ಇವಾಗ ಕಾಡ್ತಾ ಇದೆ. ಇಷ್ಟೊಂದು ಪ್ರಮಾಣದ ಲೋಹ ಅಂದರೆ ಇದು ಕಲ್ಲಿನಲ್ಲಿ ಅಡಿಯಲ್ಲಿ ಸಿಕ್ಕಿರುವಂಥದ್ದು. ಹೀಗಾಗಿ ಸಾಕಷ್ಟು ಕುತೂಹಲ ಕೂಡ ಕೆರಳಿಸ್ತಾ ಇದೆ. ಏನು ಇವಾಗ ಸಾಕಷ್ಟು ಪ್ರಾಚ್ಯ ವಸ್ತುಗಳು ಕೂಡ ಇಲ್ಲಿ ಲಭ್ಯವಾಗಿದ್ದಾವೆ. ಪ್ರಾಚ್ಯ ವಸ್ತುಗಳು ಲಭ್ಯವಾದ ನಂತರ ಇವಾಗ ಲೋಹ ಸಿಕ್ಕಿದೆ. ಈ ಲೋಹ ಅದು ಮುದುಡಿ ರೌಂಡ್ ಆಕಾರದಲ್ಲಿರುವುದರಿಂದ ಇದ್ರ ಬಗ್ಗೆನೂ ಕೂಡ ಸಂಶೋಧನೆ ಅಗತ್ಯ ಇದೆ. ಯಾಕಂತಂದರೆ ಈವರೆಗೂ ಕೂಡ ಇಲ್ಲಿ ಲೋಹದ ಬಿಲ್ಲಿ ಕೂಡ ಸಿಕ್ಕಿದ್ವು, ಮಡಿಕೆಯ ಬಿಲ್ಲಿಗಳು ಕೂಡ ಸಿಕ್ಕಿದ್ವು. ಆದರೆ ಇವಾಗ ಲೋಹ ಕುಟ್ ಸಿಕ್ಕಿದ್ದು ಸಾಕಷ್ಟು ಕುತೂಹಲ ಹೆಚ್ಚ.
ಹೆಚ್ಚಳವಾಗಿದೆ. ಈ ಬಗ್ಗೆ ಕೂಡ ಸಂಶೋಧಕರು ಮತ್ತು ಪುರಾತತ್ವ ಇಲಾಖೆ ಅಧಿಕಾರಿಗಳು ಸಮಗ್ರವಾದ ಪರಿಶೀಲನೆ ಮಾಡಬೇಕಾಗಿದೆ. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, Gadag.
ಬಗೆದಷ್ಟು ಬಯಲಾಗ್ತಾ ಇದೆ Lakkundi ರಹಸ್ಯ. ಎಂಟನೇ ದಿನದ ಉತ್ಖನನದಲ್ಲಿ ಮತ್ತಷ್ಟು ಪುರಾತನ ವಸ್ತುಗಳು ಪತ್ತೆ ಆಗಿರುವಂತಹದ್ದು. ಈಗಾಗಲೇ ಪುರಾತತ್ವ ಇಲಾಖೆ ಸಿಕ್ಕಿರುವಂತಹ ವಸ್ತುಗಳ ಬಗ್ಗೆ ಮತ್ತಷ್ಟು ಮಾಹಿತಿ ಕಲೆ ಹಾಕುವಂತಹ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ಎಂಟನೇ ದಿನ. ಈ ಸಂದರ್ಭದಲ್ಲಿ ಉತ್ಖನನ ಜಾಗದಲ್ಲಿ ಮತ್ತಷ್ಟು ಪುರಾತನ ವಸ್ತುಗಳು ಪತ್ತೆಯಾಗಿರೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಉತ್ಖನನ ಜಾಗದಲ್ಲಿ ಲೋಹದ ಉಂಡೆ ಪತ್ತೆಯಾಗಿದೆ. ಉತ್ಖನನದ ಸಂದರ್ಭದಲ್ಲಿ ಶಿಲೆ, ಮಡಿಕೆ ಚೂರು, ಬಿಲ್ಲೆ ಇವೆಲ್ಲವೂ ಕೂಡ ಪತ್ತೆಯಾಗಿದೆ. ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ ಉತ್ಖನನದ ಸಂದರ್ಭದಲ್ಲಿ ಸಿಕ್ಕಿರುವಂತಹ ವಸ್ತುಗಳು ಏನು ಅಂತ ಹೇಳಿ. ಉತ್ಖನನ ಜಾಗದಲ್ಲಿ ಲೋಹದ ಉಂಡೆ ಪತ್ತೆಯಾಗಿರೋದು. ಹಾಗೇನೆ ಉತ್ಖನನದ ಸಂದರ್ಭದಲ್ಲಿ ಹಳೆ ಕಾಲದ ಮಡಿಕೆ ಚೂರು, ಬಿಲ್ಲೆ, ಶಿಲೆ ಇವೆಲ್ಲವೂ ಕೂಡ ಪತ್ತೆಯಾಗಿದೆ. ಇವುಗಳು ಏನ್ ಕತೆ ಹೇಳುತ್ತೆ ಅನ್ನುವಂಥದ್ದು ಸದ್ಯಕ್ಕೆ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ.
ಕಲ್ಯಾಣ ಚಾಲುಕ್ಯರು ವಿಜಯನಗರ ಅರಸರು ಆಳ್ವಿಕೆ ಮಾಡಿದಂಥ ನಾಡು ಐತಿಹಾಸಿಕ Lakkundi ಗ್ರಾಮ. Lakkundi ಗ್ರಾಮದ ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಮುಂಭಾಗದಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು A one A B B one ಅಂತೇಳಿ ಈ ರೀತಿ ನಾಲ್ಕು ಬ್ಲಾಕ್ಗಳನ್ನು ಮಾಡಿಕೊಂಡು ಇಲ್ಲಿ ಉತ್ಖನನ ಕಾರ್ಯ ಮಾಡ್ತಾ ಇದ್ದಾರೆ. ಟೆನ್ ಬೈ ಟೆನ್ನಲ್ಲಿ ಕಳೆದ ಎಂಟು ದಿನಗಳಿಂದ ಇಲ್ಲಿ ಉತ್ಖನನ ಕಾರ್ಯ ನಡೀತಾ ಇದ್ದಾವೆ. ಇಲ್ಲಿ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಬಿ ಪ್ಲಾಂಟ್ ಏನಿದೆ, ಈ ಒಂದು ಬಿ ಪ್ಲಾಂಟ್ನಲ್ಲಿ ಇವಾಗ ಒಂದು ಅಪರೂಪದ ಲೋಹದ ವಸ್ತು ಪತ್ತೆಯಾಗಿದೆ. ಇದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಯಾಕಂತಂದ್ರೆ ಇವತ್ತು ಕೂಡ ಏನು ಬಿಲ್ಲೆ ಪತ್ತೆಯಾಗಿತ್ತು, ಅದಾದ ನಂತರ ಮೂಳೆಗಳು ಕೂಡ ಆ ಪತ್ತೆಯಾಗಿದ್ದವು. ಇವಾಗ ಅದು ಲೋಹದ ಏನೋ ಒಂದು ರೂಪದ ವಸ್ತು ಪತ್ತೆಯಾಗಿದ್ದು ಸಾಕಷ್ಟು ಕುತೂಹಲಕ್ಕೆ ಕೆರಳಿಸ್ತಾ ಇದೆ. ಯಾಕಂತಂದ್ರೆ ಈ ಒಂದು ಭಾಗದಲ್ಲಿ ಸಾಕಷ್ಟು ಪ್ರಾಚ್ಯ ವಸ್ತುಗಳು ಕೂಡ ಸಿಗ್ತಾ ಇದ್ವು. ಆದರೆ ಇವಾಗ ಲೋಹ ಪತ್ತೆ ಆಗಿರೋದು ಸಾಕಷ್ಟು ಕುತೂಹಲ ಹೆಚ್ಚಿಸಿದೆ. ನಾವಿಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಲೋಹದ ಒಂದು ಈ ರೀತಿ ಆಕಾರದಲ್ಲಿ ಸಿಕ್ಕಿದೆ. ಇದು ಮಣ್ಣು ಮತ್ತು ಲೋಹ ಕೂಡ ಇದೆ. ಇದನ್ನು ಎದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಸಾಕಷ್ಟು ಇತಿಹಾಸ ತಜ್ಞರು ಪರಿಶೀಲನೆ ಮಾಡಬೇಕಾಗಿದೆ. ಯಾಕಂತಂದ್ರೆ ಇದು ಒಂಬತ್ತು ಮತ್ತು ಹತ್ತನೆಯ ಶತಮಾನದಲ್ಲಿ ಇಲ್ಲಿ ಕಲ್ಯಾಣ ಚಾಲುಕ್ಯರು ವಿಜಯನಗರ ಅರಸರು ಆಳ್ವಿಕೆ ಮಾಡಿದ್ರು. ಆ ಸಮಯದಲ್ಲಿ ಲೋಹ ಈ ಒಂದು ಬಳಕೆ ಆಗಿತ್ತಾ ಅನ್ನುವ ಪ್ರಶ್ನೆ ಕೂಡ ಇವಾಗ ಕಾಡ್ತಾ ಇದೆ. ಇಷ್ಟೊಂದು ಪ್ರಮಾಣದ ಲೋಹ ಅಂದರೆ ಇದು ಕಲ್ಲಿನಲ್ಲಿ ಅಡಿಯಲ್ಲಿ ಸಿಕ್ಕಿರುವಂಥದ್ದು. ಹೀಗಾಗಿ ಸಾಕಷ್ಟು ಕುತೂಹಲ ಕೂಡ ಕೆರಳಿಸ್ತಾ ಇದೆ. ಏನು ಇವಾಗ ಸಾಕಷ್ಟು ಪ್ರಾಚ್ಯವಸ್ತುಗಳು ಕೂಡ ಇಲ್ಲಿ ಲಭ್ಯವಾಗಿದ್ದಾವೆ. ಪ್ರಾಚ್ಯವಸ್ತುಗಳು ಲಭ್ಯವಾದ ನಂತರ ಇವಾಗ ಲೋಹ ಸಿಕ್ಕಿದೆ. ಈ ಲೋಹ ಅದು ಮುದುಡಿ ರೌಂಡ್ ಆಕಾರದಲ್ಲಿರುವುದರಿಂದ ಇದ್ರ ಬಗ್ಗೆನೂ ಕೂಡ ಸಂಶೋಧನೆ ಅಗತ್ಯ ಇದೆ. ಯಾಕಂತಂದರೆ ಈವರೆಗೂ ಕೂಡ ಇಲ್ಲಿ ಲೋಹದ ಬಿಲ್ಲಿ ಕೂಡ ಸಿಕ್ಕಿದ್ವು, ಮಡಿಕೆಯ ಬಿಲ್ಲಿಗಳು ಕೂಡ ಸಿಕ್ಕಿದ್ವು. ಆದರೆ ಇವಾಗ ಲೋಹ ಕುಟ್ ಸಿಕ್ಕಿದ್ದು ಸಾಕಷ್ಟು ಕುತೂಹಲ ಹೆಚ್ಚಳವಾಗಿದೆ. ಈ ಬಗ್ಗೆ ಕೂಡ ಸಂಶೋಧಕರು ಮತ್ತು ಪುರಾತತ್ವ ಇಲಾಖೆ ಅಧಿಕಾರಿಗಳು ಸಮಗ್ರವಾದ ಪರಿಶೀಲನೆ ಮಾಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, republic kannada, Gadag.
ಬಗೆದಷ್ಟು ಬಯಲಾಗ್ತಾ ಇದೆ Lakkundi ರಹಸ್ಯ. ಎಂಟನೇ ದಿನದ ಉತ್ಖನನದಲ್ಲಿ ಮತ್ತಷ್ಟು ಪುರಾತನ ವಸ್ತುಗಳು ಪತ್ತೆ ಆಗಿರುವಂತಹದ್ದು. ಈಗಾಗಲೇ ಪುರಾತತ್ವ ಇಲಾಖೆ ಸಿಕ್ಕಿರುವಂತಹ ವಸ್ತುಗಳ ಬಗ್ಗೆ ಮತ್ತಷ್ಟು ಮಾಹಿತಿ ಕಲೆ ಹಾಕುವಂತಹ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ಎಂಟನೇ ದಿನ. ಈ ಸಂದರ್ಭದಲ್ಲಿ ಉತ್ಖನನ ಜಾಗದಲ್ಲಿ ಮತ್ತಷ್ಟು ಪುರಾತನ ವಸ್ತುಗಳು ಪತ್ತೆಯಾಗಿರೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಉತ್ಖನನ ಜಾಗದಲ್ಲಿ ಲೋಹದ ಉಂಡೆ ಪತ್ತೆಯಾಗಿದೆ. ಉತ್ಖನನದ ಸಂದರ್ಭದಲ್ಲಿ ಶಿಲೆ, ಮಡಿಕೆ ಚೂರು, ಬಿಲ್ಲೆ ಇವೆಲ್ಲವೂ ಕೂಡ ಪತ್ತೆಯಾಗಿದೆ. ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ ಉತ್ಖನನದ ಸಂದರ್ಭದಲ್ಲಿ ಸಿಕ್ಕಿರುವಂತಹ ವಸ್ತುಗಳು ಏನು ಅಂತ ಹೇಳಿ. ಉತ್ಖನನ ಜಾಗದಲ್ಲಿ ಲೋಹದ ಉಂಡೆ ಪತ್ತೆಯಾಗಿರೋದು. ಹಾಗೇನೆ ಉತ್ಖನನದ ಸಂದರ್ಭದಲ್ಲಿ ಹಳೆ ಕಾಲದ ಮಡಿಕೆ ಚೂರು, ಬಿಲ್ಲೆ, ಶಿಲೆ ಇವೆಲ್ಲವೂ ಕೂಡ ಪತ್ತೆಯಾಗಿದೆ. ಇವುಗಳು ಏನ್ ಕತೆ?